ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಆದಿತ್ಯ ಹೃದಯದ ಬಗ್ಗೆ ಸ್ವಲ್ಪ ಅದನ್ನು ಅರ್ಥ ತಿಳ್ಕೊಳ್ಳೋಣ. ಆದಿತ್ಯ ಹೃದಯ ಯಾತಕ್ಕೆ ಇವತ್ತು ಹೇಳ್ತಾ ಇದ್ದೀನಿ ಅಂದರೆ, ನಾಡಿದ್ದು ರಥಸಪ್ತಮಿ ಇರೋದ್ರಿಂದ. ಆದಿತ್ಯ ಹೃದಯ ಬರೋದು ನಮಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ 105ನೇ ಸರ್ಗ, ಯುದ್ಧಕಾಂಡದ 105ನೇ ಸರ್ಗದಲ್ಲಿ ಬರುತ್ತೆ. ರಾಮ ರಾವಣರಿಗೆ ಯುದ್ಧ ನಡೆಯುತ್ತಿರುವಂಥ ಸಂದರ್ಭದಲ್ಲಿ ರಾವಣ ಸ್ವಲ್ಪ ಕುಗ್ಗೋಗ್ಬಿಟ್ಟಿರ್ತಾನೆ. ಅಂಥ ಸಂದರ್ಭದಲ್ಲಿ ರಾವಣನ ಸಾರಥಿ ಏನು ಮಾಡ್ತಾನೆ, ರಾವಣನ ಯುದ್ಧದಿಂದ ಹಿಂದಕ್ಕೆ ಕರ್ಕೊಂಡು ಹೋಗ್ತಾನೆ, ರಥನ ಹಿಂದೆ ತಿರುಗಿಸ್ತಾನೆ. ಅವಾಗ ರಾವಣನಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಏನು ನೀನು ಪ್ರತಿಪಕ್ಷದವರಿಂದ ನೀನು ಲಂಚ ತಗೊಂಡಿದ್ಯಾ, ಆ ಥರ ಅನ್ನಿಸ್ತಾ ಇದೆ ನನಗೆ, ಅದಕ್ಕೆ ನೀನು ಹಿಂದಕ್ಕೆ ತೊಗೊಂಡೋಗ್ತಾ ಇದ್ದೆ, ನನ್ನ ಹತ್ರ ಶಕ್ತಿ ಕುಂದೋಗ್ಬಿಟ್ಟಿದೆ ಅಂತ ಅಂದ್ಕೊಂಡ್ಬಿಟ್ಟಿದ್ಯಾ ನೀನು, ನನ್ನ ಕೈಗಳಲ್ಲಿ ಶಕ್ತಿ ಇಲ್ವಾ, ನನ್ನ ಹತ್ರ ಆಯುಧಗಳಿಲ್ವಾ, ಈ ರೀತಿಯಾಗಿ ತುಂಬ ಬೈದ್ಬಿಡ್ತಾನೆ. ಅವಾಗ ಅವನ ಸಾರಥಿ ಹೇಳ್ತಾನೆ, ಈ ಥರ ಎಲ್ಲ ನೀವು ಯೋಚನೆ ಮಾಡಬೇಡಿ, ನಾನು ನಿಮ್ಗೆ ಒಳ್ಳೇದು ಮಾಡೋದಕ್ಕೋಸ್ಕರನೇ ನಾನು ಇದು ರಥನ ಹಿಂದೆ ತಿರುಗಿಸಿದ್ದಂಥದ್ದು, ನೀವು ಈ ಥರ ಎಲ್ಲ ಬೇರೆ ಆಲೋಚನೆಗಳನ್ನ ಬಿಡಿ. ಕುದುರೆಗಳಿಗೆ ಕಾಲೆಲ್ಲ ತುಂಬ ಸೋತೋಗ್ಬಿಟ್ಟಿತ್ತು, ಅವಕ್ಕೆ ಇನ್ನು ನಿಲ್ಲೋ ಶಕ್ತಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ವಾಪಸ್ ತಗೊಂಡೆ, ಮತ್ತು ನಿಮಗೂ ಕೂಡ ಶಕ್ತಿ ಕುಂದಿರೋದು ನೋಡ್ಬಿಟ್ಟೆ ನಾನು ವಾಪಸ್ ತಗೊಂಡೋಗಿದ್ದು, ಈಗ ಹೋಗು ಅಂತಂದರೆ ನಾನೀಗ ವಾಪಸ್ ತಗೊಂಡು ಹೋಗ್ತೀನಿ ಅಂತ. ಅವಾಗ ಇದು ರಾವಣ ಹೇಳ್ತಾನೆ, ಆಯಿತು ಆಯಿತು ನಡಿ, ಒಳ್ಳೆ ಮಾತನ್ನೇ ಹೇಳಿದೆ ನೀನು, ಆಯಿತು ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ರಾಮನ ಎದುರಿಗೆ ಹೋಗ್ತಾನೆ. ರಾಮನ ಎದುರಿಗೆ ಅವನು ವಾಪಸ್ ಬರಬೇಕಾದ್ರೆ ಇಲ್ಲಿ ಇದು ಇವ್ನು ವಾಪಸ್ ರಥ ವಾಪಸ್ ತಗೊಂಡು ಹೋಗಿದ್ ನೋಡಿ ವಾನರರಿಗೆ ರಾಮ ಎಲ್ಲರಿಗೂ ಖುಷಿಯಾಗಿರುತ್ತೆ. ವಾಪಸ್ ಬರ್ತಾ ಇರೋದು ನೋಡ್ಬಿಟ್ಟು ಸ್ವಲ್ಪ ರಾಮಂಗೆ ಬೇಜಾರಾಗ್ಬಿಟ್ಟು, ಇವ್ನ ಹೆಂಗಪ್ಪ ಸೋಲ್ಸೋದು, ಇವ್ನ ಹೆಂಗಪ್ಪ ಸಾಯಿಸೋದು ಅನ್ನೋ ಥರ ತುಂಬ ಬೇಜಾರಲ್ಲಿ ಇರ್ತಾನೆ. ಆವಾಗ ಈ ಒಂದು ಸ್ತೋತ್ರನ ಅಗಸ್ತ್ಯ ಮುನಿಗಳು ಹೇಳ್ತಾರೆ. ಅಂದರೆ ಆಕಾಶದಲ್ಲಿ ಇವರೆಲ್ಲ ಇರ್ತಾರೆ, ದೇವತೆಗಳು, ಋಷಿ ಮುನಿಗಳು, ಇವರಿಬ್ಬರು ರಾಮ ರಾವಣರ ಯುದ್ಧ ನೋಡ್ತಿರ್ತಾರೆ. ಅಷ್ಟು ಭಯಂಕರವಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಯುದ್ಧ ಆ್ಯಕ್ಚುಲಿ. ಅದನ್ನ ಅವ್ರು ನೋಡ್ತಾ ಇರೋಂಥದ್ದಾದ್ರೆ ಇದು ರಾಮ ಸ್ವಲ್ಪ ಚಿಂತಾಸ್ಥಿತನಾಗಿರ್ಬೇಕಾದ್ರೆ ಅಗಸ್ತ್ಯ ಮುನಿಗಳು ಈ ಒಂದು ಆದಿತ್ಯ ಹೃದಯನ ಹೇಳ್ತಾರೆ. ಇದು ಈ ಒಂದು ಸಂದರ್ಭನ ವಿವರಿಸೋದು 1 ಮತ್ತು 2ನೇ ಶ್ಲೋಕದಲ್ಲಿ ಬರುತ್ತೆ. ತಥೋ ಯುದ್ಧ ಪರಿಶ್ರಾಂತಂ ಸಮರೇ ಚಿಂತೆಯಾ ಸ್ಥಿತಂ ರಾವಣಂ ಜಾಗೃತೋ ದೃಷ್ಟ್ವಾ ಯುದ್ಧಾಯ ಸಮುಪಸ್ಥಿತಂ ದೈವತೈಶ್ಚ ಸಮಾಗಮ್ಯ ದ್ರಷ್ಟುಮಭ್ಯಾಗತೋರಣಂ ಉಪಾಗಮ್ಯ ಬ್ರವೀದ್ರಾಮಂ ಅಗಸ್ತ್ಯೋ ಭಗವಾನ್ ಋಷಿ. ಅಂದರೆ ಶ್ರೀರಾಮಚಂದ್ರ ಯುದ್ಧದಿಂದ ಬಳಲಿ ಚಿಂತಿತನಾಗಿ ರಣಭೂಮಿಯಲ್ಲಿ ನಿಂತಿದ್ದ. ಅಷ್ಟರಲ್ಲಿ ರಾವಣನು ಯುದ್ಧಕ್ಕಾಗಿ ಅವನ ಎದುರಿಗೆ ಬಂದು ನಿಂತ. ಇದನ್ನು ನೋಡಿ ಯುದ್ಧ ನೋಡಲು ದೇವತೆಗಳೊಂದಿಗೆ ಬಂದಿದ್ದಂತ ಅಗಸ್ತ್ಯ ಮುನಿಗಳು ಶ್ರೀರಾಮನಿಗೆ ಬಂದು ರಾಮನ ಬಳಿಗೆ ಬಂದು ಹೇಳ್ತಾರೆ. ರಾಮ ರಾಮ ಮಹಾಬಾಹೋ ಶೃಣು ಗುಹ್ಯಂ ಸನಾತನಂ ಏನ ಸರ್ವಾ ನರಿ ವತ್ಸ ಸಮರೇ ವಿಜಯಿಷ್ಯಸಿ. ರಾಮ ರಾಮ ಅಂತ ಎರಡು ಸಲ ರಾಮನ್ನ ಕರೆದ್ಬಿಟ್ಟು ಹೇಳ್ತಾರೆ. ಮಹಾಬಾಹು ಇನ್ನೊಂದು ಮಹಾಬಾಹು ಅಲ್ವಾ, ಹಾಗಾಗಿ ಮಹಾಬಾಹೋ ರಾಮ ರಾಮ ಮಹಾಬಾಹೋ ಶೃಣು ಗುಹ್ಯಂ ಸನಾತನಂ, ಗುಹ್ಯತಮವಾದ ಅಂದ್ರೆ ರಹಸ್ಯವಾದ ಒಂದು ಸ್ತೋತ್ರವನ್ನ ನಿನ್ಗೆ ಹೇಳ್ತೀನಿ ಕೇಳು. ಏನ ಸರ್ವಾನಿರಿಂ ವತ್ಸ ಸಮರೇ ವಿಜಯಶಸಿ, ಈ ಜಪದಿಂದ ಯುದ್ಧದಲ್ಲಿ ತನ್ನೆಲ್ಲ ಶತ್ರುಗಳನ್ನ ಜಯಿಸುವೆ ನೀನು ಅಂತ ಅಗಸ್ತ್ಯರು ಹೇಳ್ತಾರೆ. ನೆಕ್ಸ್ಟ್ 4 ಮತ್ತು 5 ಬರುತ್ತೆ. ಆದಿತ್ಯ ಹೃದಯಂ ಪುಣ್ಯಂ ಸರ್ವಶತ್ರು ವಿನಾಶನಂ ಜಯಾವಹಂ ಜಪನ್ನಿತ್ಯಂ ಅಕ್ಷಯಂ ಪರಮಂ ಶಿವಂ ಸರ್ವಮಂಗಲ ಮಾಂಗಲ್ಯಂ ಸರ್ವ ಪಾಪ ಪ್ರಣಾಶನಂ ಚಿಂತಾಶೋಕ ಪ್ರಶಮನಂ ಆಯುರ್ವರ್ಧನಮುತ್ತಮಂ. ಆದಿತ್ಯ ಹೃದಯಂ ಪುಣ್ಯಂ ಸರ್ವಶತ್ರು ವಿನಾಶನಂ. ಆದಿತ್ಯ ಹೃದಯ ಸ್ತೋತ್ರ ಏನಿದೆ ಅದು ಸರ್ವ ಶತ್ರುಗಳ ವಿನಾಶ ಮಾಡುವಂತಹ ಸ್ತೋತ್ರ. ಜಯಾವಹಂ ಜಪನ್ನಿತ್ಯಂ ಅಕ್ಷಯಂ ಪರಮಂ ಶಿವಂ. ಇದು ಅಕ್ಷಯವಾದಂಥದ್ದು, ಇದು ನಿತ್ಯವೂ ಜಪಿಸುವಂತಹ ಒಂದು ಸ್ತೋತ್ರ ಆಗಿದೆ. ಇದು ಜಯವನ್ನು ತಂದುಕೊಡುವಂತಹ ಸ್ತೋತ್ರವಾಗಿದೆ. ಸರ್ವಮಂಗಲ ಮಾಂಗಲ್ಯಂ ಸರ್ವ ಪಾಪ ಪ್ರಣಾಶನಂ, ಇದು ಸಮಸ್ತ ಮಂಗಳಗಳಿಗೂ ಮಂಗಳವಾದಂಥದ್ದು. ಎಲ್ಲ ಪಾಪಗಳು ಇದರಿಂದ ನಾಶವಾಗುವಂಥವು. ಚಿಂತಾ ಶೋಕ ಪ್ರಶಮನಂ, ಚಿಂತೆ ಶೋಕವನ್ನ ನಾಶ ಮಾಡುವಂಥದ್ದು ಆಗಿರುತ್ತೆ. ಆಯುರ್ವರ್ಧನ ಉತ್ತಮಂ, ದೀರ್ಘಾಯುಸ್ಸನ್ನು ಕೊಡುವಂತಹದ್ದಾಗಿರುತ್ತದೆ, ಆಗಿರುವಂತಹ ಒಂದು ಸಾಧನ ಆಗಿದೆ. ನೆಕ್ಸ್ಟ್ ಆರನೇದು, ರಶ್ಮಿಮಂತಂ ಸಮುದ್ಯಂತಂ ದೇವಾಸುರ ನಮಸ್ಕೃತಂ ಪೂಜಯಸ್ವ ವಿವಸ್ವಂತಂ ಭಾಸ್ಕರಂ ಭುವನೇಶ್ವರಂ. ಅಂದ್ರೆ ರಶ್ಮಿಮಂತ ಇವನು ಸಮುದ್ಯಂತ ದೇವಾಸುರಗಳಿಂದ ನಮಸ್ಕರಿಸಲ್ಪಡುವವನು ಇವನು. ಸೊ ಹಾಗಾಗಿ ಇವನನ್ನ ನೀನು ವಿವಸ್ವಂತ, ಭಾಸ್ಕರ, ಭುವನೇಶ್ವರ ಅಂತ ಪೂಜಿಸು ಅಂತ ಹೇಳ್ತಾರೆ. ನೀನು ಅಂದ್ರೆ ಸ್ತೋತ್ರ ಹೀಗೆ ಹೇಳು: ರಶ್ಮಿಮತೆ ನಮಃ, ಸಮುದ್ಯತೆ ನಮಃ, ದೇವಾಸುರ ನಮಸ್ಕೃತಾಯ ನಮಃ, ವಿವಸ್ವತೆ ನಮಃ, ಭಾಸ್ಕರಾಯ ನಮಃ, ಭುವನೇಶ್ವರಾಯ ನಮಃ ಅಂತ ನೀನು ಪೂಜೆ ಮಾಡು ಅಂತ ಹೇಳ್ತಾರೆ. ಏಳನೇ ಶ್ಲೋಕ ಏನಂತೆ, ಸರ್ವದೇವಾತ್ಮಕೋ ಹೇಷ ತೇಜಸ್ವಿ ರಶ್ಮಿ ಭಾವನಃ ಏಷ ದೇವಸುರಗಣಾನ್ ಲೋಕಾನ್ ಪಾತಿ ಗಭಸ್ತಿಭಿಃ. ಸಮಸ್ತ ದೇವತೆಗಳು ಇವನ ಸ್ವರೂಪವೇ ಆಗಿದ್ದಾರೆ.
ತೇಜದ ರಾಶಿಯಾಗಿದ್ದವನು ತನ್ನ ಕಿರಣಗಳಿಂದ ಜಗತ್ತಿಗೆ ಸತ್ಯ ಸ್ಫೂರ್ತಿ ನೀಡುವವನಾಗಿದ್ದಾನೆ. ಇವನೇ ತನ್ನ ರಶ್ಮಿಗಳನ್ನು ಪ್ರಸರಿಸಿ ದೇವತೆಗಳನ್ನು ಅಸುರ ಸಹಿತ ಸಂಪೂರ್ಣ ಲೋಕವನ್ನು ಪಾಲಿಸುವವನು. ದೇವತೆಗಳೇ ಆಗಿರಲಿ ಅಸುರರೇ ಆಗಿರಲಿ ಸಂಪೂರ್ಣ ಲೋಕನೇ ಪಾಲಿಸುವವನು ಈ ಸೂರ್ಯ ಭಗವಾನಾಗಿದ್ದಾನೆ. ಏಷ ಬ್ರಹ್ಮಾಚ, ಇದು 8ರಿಂದ 9ನೇ ಶ್ಲೋಕಗಳು. ಏಷ ಬ್ರಹ್ಮಾಚ ಇವನೇ ಬ್ರಹ್ಮ, ವಿಷ್ಣುಚ ಇವನೇ ವಿಷ್ಣು, ಶಿವ ಸ್ಕಂದ ಪ್ರಜಾಪತಿ ಇವನೇ ಶಿವ ಸ್ಕಂದ ಪ್ರಜಾಪತಿಯಾಗಿದ್ದಾನೆ. ಬ್ರಹ್ಮೇಂದ್ರೋ ಮಹೇಂದ್ರೋ ಧನದಃ ಕಾಲೋ ಯಮ ಸೋಮೋ ಹೆಪಾಂ ಪತಿಃ ಇವನೇ ಇಂದ್ರ, ಕುಬೇರ, ಕಾಲ, ಯಮ, ಚಂದ್ರ, ವರುಣ, ಆಮೇಲೆ ಪಿತರೋ ವಸವಃ ಪಿತೃಗಳು, ವಸುದೇವತೆಗಳು, ಸಾಧ್ಯರು, ಅಶ್ವಿನೋ ಮರುತೋ ಮನುಃ ಅಶ್ವಿನಿ ದೇವತೆಗಳು, ಮರುತರು, ಮನು, ವಾಯುರ್ವಹ್ನಿ ಪ್ರಜಾ ಪ್ರಾಣ ಋತುಕರ್ತ ಪ್ರಭಾಕರಃ ವಾಯು, ಅಗ್ನಿ, ಪ್ರಜಾ, ಪ್ರಾಣ, ಋತು ಗಳನ್ನು ಪ್ರಕಟಿಸುವವನು, ಋತುಕರ್ತ ಋತುಗಳನ್ನು ಪ್ರಕಟಿಸುವವನು ಹಾಗೂ ಪ್ರಭಾ ಪುಂಜನಾಗಿದ್ದಾನೆ ಇವನು. ಇನ್ನು 10ರಿಂದ 15ನೇ ಶ್ಲೋಕಗಳವರೆಗೆ ಫುಲ್ ಅವನ ಒಂದು ಸೂರ್ಯನ ಸ್ತೋತ್ರನೇ ಆಗಿರುತ್ತೆ ಸಂಪೂರ್ಣವಾಗಿ. ಒಂದನೇ ಇಷ್ಟು 10ರಿಂದ 15ರವರೆಗೂ ಸ್ತೋತ್ರಗಳನ್ನ ಓದ್ಬಿಡ್ತೀನಿ. ಆದಿತ್ಯ ಸವಿತಾ ಸೂರ್ಯ ಖಗ ಪೂಷ ಗಭಸ್ತಿಮಾನ್ ಸುವರ್ಣ ಸದೃಶೋ ಭಾನು ಹಿರಣ್ಯರೇತ ದಿವಾಕರಃ ಹರಿದಶ್ವಃ ಸಹಸ್ರಾಚಿ ಸಪ್ತ ಸಪ್ತಿರ್ಮರೀಚಿಮನ್ ತಿಮಿರೋನ್ಮತನಃ ಶಂಭುಃ ತ್ವಷ್ಟ ಮಾರ್ತಾಂಡೋ ಅಂಶುಮಾನ್ ಹಿರಣ್ಯಗರ್ಭ ಶಿಶಿರಸ್ತಪನೋ ಭಾಸ್ಕರೋ ರವಿಃ ಅಗ್ನಿಗರ್ಭೋದಿತೆ ಪುತ್ರಃ ಶಂಖಃ ಶಿಶಿರನಾಶನಃ ವ್ಯೋಮನಾಥ ಸ್ತಮೋ ಭೇದಿ ಋಗ್ಯಜುಃ ಸಾಮಪಾರಗಃ ಘನವೃಷ್ಟಿರಪಾಂ ಮಿತ್ರೋ ವಿಂಧ್ಯವೀತಿ ಪ್ಲವಂಗಮಃ ಆತಪಿ ಮಂಡಲಿ ಮೃತ್ಯು ಪಿಂಗಲಃ ಸರ್ವತಾಪನಃ ಕವಿರ್ವಿಶ್ವೋ ಮಹಾತೇಜ ರಕ್ತ ಸರ್ವಭವೋದ್ಭವಃ ನಕ್ಷತ್ರ ಗ್ರಹತಾರಾಣಾಮಧಿಪೋ ವಿಶ್ವಭಾವನಃ ತೇಜಸಾಮಪಿ ತೇಜಸ್ವಿ ದ್ವಾದಶಾತ್ಮಾನ್ ನಮೋಸ್ತುತೆ. ಅಂದ್ರೆ ಒಂದೊಂದಕ್ಕೂ ಒಂದೊಂದು ಅರ್ಥ ಇದೆ ಇಲ್ಲಿ. ಇಲ್ಲಿ ಆದಿತ್ಯ ಸವಿತಾ ಸೂರ್ಯ, ಆದಿತ್ಯ ಅಂದ್ರೆ ಅದಿತಿಯ ಮಗ, ಸವಿತಾ ಜಗತ್ತನ್ನು ಸೃಷ್ಟಿಸುವವನು, ಸೂರ್ಯ ಸರ್ವವ್ಯಾಪಕನಾದವನು, ಖಗ ಆಕಾಶದ ಸಂಚಾರಿ, ಪೂಷ ಪೋಷಿಸುವವನು, ಗಭಸ್ತಿಮಾನ್ ಪ್ರಕಾಶವಂತೆ, ಸುವರ್ಣ ಸದೃಶ ಭಾನು ಪ್ರಕಾಶಕನಾಗಿರುವನು, ಹಿರಣ್ಯರೇತ ಬ್ರಹ್ಮಾಂಡ ಸೃಷ್ಟಿ ಮಾಡುವ ಬೀಜ, ದಿವಾಕರ ಹಗಲಿನಲ್ಲಿ ಪ್ರಕಾಶ ಹರಡುವವನು. ಹರಿದಶ್ವ ದಿಕ್ಕುಗಳಲ್ಲಿ ಹರಡಿರುವವನು ಅಂತನೂ ಆಗುತ್ತೆ. ಹರಿತ್ ಅಶ್ವಃ ಅಂದ್ರೆ ಹಸಿರು ಬಣ್ಣದ ಕುದುರೆಗಳನ್ನು ಉಳ್ಳವನ. ಸಹಸ್ರಾರ್ಚಿ ಸಾವಿರ ಕಿರಣಗಳಿಂದ ಶೋಭಿತನಾಗಿರುವನು. ಸಪ್ತ ಸಪ್ತಿ 7 ಕುದುರೆಗಳುಳ್ಳವನು. ಮರೀಚಿಮಾನ್ ಕಿರಣಗಳಿಂದ ಸುಶೋಭಿತನಾಗಿರೋನು. ತಿಮಿರೋನ್ಮತನಃ ಅಂಧಕಾರವನ್ನು ಹೋಗಲಾಡಿಸುವವನು. ಶಂಭು ಕಲ್ಯಾಣದ ಉಗಮಸ್ಥಾನ. ತ್ವಷ್ಟ ಭಕ್ತರ ದುಃಖಗಳನ್ನು ದೂರಗೊಳಿಸಿ ಜಗತ್ತಿನ ದೂರಗೊಳಿಸುವವನೇ, ಜಗತ್ತಿನ ಸಂಹಾರ ಮಾಡುವವನು ಅವನೇ. ಮಾರ್ತಾಂಡಕ ಬ್ರಹ್ಮಾಂಡಕ್ಕೆ ಜೀವ ತುಂಬುವವನು. ಅಂಶುಮಾನ್ ಕಿರಣಗಳನ್ನು ಧರಿಸಿರುವವನು. ಹಿರಣ್ಯಗರ್ಭ ಬ್ರಹ್ಮ. ಶಿಶಿರ ಸ್ವಾಭಾವಿಕವಾಗಿ ಸುಖ ಕೊಡುವವನು. ತಪನ ಸೆಕೆ ಕೊಡುವಂಥವನು, ತಪನ ತಾಪ ಕೊಡುವಂಥವನು. ಅಹಸ್ಕರ ದಿನಕರ ರವಿ ಎಲ್ಲರ ಸ್ತುತಿ ಪಾತ್ರನಾದವನು. ಅಗ್ನಿಗರ್ಭ ಅಗ್ನಿಯನ್ನು ಗರ್ಭದಲ್ಲಿ ಧರಿಸಿರುವವನು. ಅದಿತಿ ಪುತ್ರ ಶಂಖ ಆನಂದ ಸ್ವರೂಪ ಹಾಗೂ ವ್ಯಾಪಕ. ಶಿಶಿರನಾಶನ ಶೀತವನ್ನು, ಶಿಶಿರ ಅಂದ್ರೆ ಶೀತ, ಶೀತ ಶಿಶಿರನಾಶನ ಶೀತವನ್ನು ನಾಶ ಮಾಡುವನು ಅಂದ್ರೆ ಬಿಸಿಲಿಗೆ ಹಿಮ ಕರಗುತ್ತೆ. ಶಿಶಿರನಾಶನ. ವ್ಯೋಮನಾಥ ಆಕಾಶದ ಸ್ವಾಮಿ. ವ್ಯೋಮ ಅಂದ್ರೆ ಆಕಾಶ, ನಾಥ ಅಂದ್ರೆ ಸ್ವಾಮಿ, ಆಕಾಶದ ಸ್ವಾಮಿ. ತಮೋಭೇದಿ ಅಂಧಕಾರವನ್ನು ನಾಶ ಮಾಡು. ತಮ ಅಂದ್ರೆ ತಮೋ ಅಂದ್ರೆ ಅಂಧಕಾರ, ತಮೋಭೇದಿ ಭೇದಿಸುವವನು, ತಮವನ್ನು ಭೇದಿಸುವವನು ಅಂತ, ಅಂಧಕಾರವನ್ನು ನಾಶ ಮಾಡುವನು. ಋಕ್ ಯಜು ಸಾಮ ವೇದಗಳ ಪಾರಂಗತ. ಘನವೃಷ್ಟಿ ಭಾರೀ ಮಳೆ ಸುರಿಸುವಂಥವನು. ಅಪಾಮಿತ್ರ ನೀರನ್ನು ಉತ್ಪನ್ನ ಮಾಡುವವನು. ಅಪಾಮ್ ಅಂದ್ರೆ ನೀರು, ಅದನ್ನು ಉತ್ಪನ್ನ ಮಾಡುವ. ವಿಂಧ್ಯ ವೀಥಿ ಪ್ಲವಂಗಮಃ ಆಕಾಶದಲ್ಲಿ ತೀವ್ರವಾಗಿ ನಡೆಯುವನು. ವಿಂಧ್ಯ, ವಿಂಧ್ಯ ಅಂದ್ರೆ ವಿಂಧ್ಯ ಪರ್ವತ. ಸೊ ವೀಥಿ ಅಂದ್ರೆ ದಾರಿ ಅಂತ, ಪ್ಲವಂಗಮ ನಡೆಯುವನು ಅಂದ್ರೆ ಆ ದಾರಿಯಲ್ಲಿ ಆಕಾಶ ಮಾರ್ಗವಾಗಿ ನಡೆಯುವನು ಅಂತ ಅರ್ಥ. ಆತಪಿ ಬೆವರನ್ನು ಉಂಟು ಮಾಡುವನು. ಮಂಡಲಿ ಕಿರಣವನ್ನು ಧರಿಸುವವನು. ಮೃತ್ಯು ಮೃತ್ಯುವಿನ ಕಾರಣ. ಪಿಂಗಳ ಪಿಂಗಳ ವರ್ಣದವನು ಅಂತ, ಪಿಂಗಳ ಅಂದ್ರೆ ಹಳದಿ. ಸರ್ವತಾಪನ ಎಲ್ಲರಿಗೂ ತಾಪದಾಯಕನಾಗಿರುವನು. ಕವಿ ತ್ರಿಕಾಲದರ್ಶಿ. ಕವಿ ಅಂತ ಯಾಕೆ ಹೇಳೋದು? ಕವಿ ರವಿ ಕಾಣದನ್ನು ಕವಿ ಕಾಣುತ್ತಾನೆ ಅಂತ ಹೇಳ್ತಾರೆ ಅಲ್ವಾ? ಅಂದ್ರೆ ಕವಿಯ ಕಲ್ಪನೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಅಂದ್ರೆ ಎಲ್ಲಾನು ನೋಡುವಂಥವನು ಇವನಾಗಿರ್ತಾನೆ ಕವಿ. ವಿಶ್ವ ಸರ್ವಸ್ವರೂಪ. ಮಹಾ ತೇಜಸ್ವಿ ರಕ್ತ ಕೆಂಪು ಬಣ್ಣವುಳ್ಳವನು. ಸರ್ವಭವೋದ್ಭವ ಎಲ್ಲರ ಉತ್ಪತ್ತಿಗೆ ಕಾರಣನು. ನಕ್ಷತ್ರ ಗ್ರಹ ತಾರೆಗಳ ಒಡೆಯನು. ವಿಶ್ವಭಾವನ ಜಗತ್ತನ್ನು ರಕ್ಷಿಸುವವನು. ತೇಜಸ್ವಿಗಳಲ್ಲಿಯೂ ತೇಜಸ್ವಿ ಹಾಗೂ ದ್ವಾದಶಾತ್ಮ 12 ಸ್ವರೂಪಗಳಲ್ಲಿ ಅಭಿವ್ಯಕ್ತನಾಗಿರುವವನು. ಇವೆಲ್ಲವೂ ಅವನ ಹೆಸರುಗಳೇ ಆಗಿರುವಂಥದ್ದು. ಇನ್ನು 16ನೇ ಶ್ಲೋಕ. ನಮಃ ಪೂರ್ವಾಯ ಗಿರಯೇ ಪಶ್ಚಿಮಾದ್ರಯೇ ನಮ ಜ್ಯೋತಿರ್ಗಣಾನಾಂ ಪತಯೇ ದಿನಾಧಿಪತಯೇ ನಮಃ. ನಮಃ ಪೂರ್ವಾಯ ಗಿರಿಯೇ, ಪೂರ್ವಗಿರಿ ಇವನ ಉದಯಾಚಲ. ಅಚಲ ಅಂದ್ರೆ ಬೆಟ್ಟ, ಪೂರ್ವ ಗಿರಿ ಏನಿದೆ ಅವನು ಉದಯ ಸ್ಥಾನ ಆಗಿರುತ್ತೆ. ಪಶ್ಚಿಮ ಗಿರಿ ಅಸ್ತಚಲ, ಪಶ್ಚಿಮದಲ್ಲಿರುವಂಥ ಬೆಟ್ಟ ಇದು ಇವನ ಅಸ್ತಚಲ ಅಂದ್ರೆ ಅಸ್ತಮವಾಗುವಂಥ ಒಂದು ಬೆಟ್ಟ. ಇವನಿಗೆ ಹೀಗಿರುವಂಥ ಇವನಿಗೆ ನಮಸ್ಕಾರ ಅಂತ ಹೇಳಿ. ಜ್ಯೋತಿರ್ಗಣ ನಾಂಪತಿ, ಜ್ಯೋತಿರ್ಗಣ ಗ್ರಹ ನಕ್ಷತ್ರಗಳ ಅಧಿಪತಿ ಸ್ವಾಮಿ, ಹಗಲಿನ ಅಧಿಪತಿಯಾದ ನಿನಗೆ ನಮಸ್ಕಾರ. 17ನೇದು ಜಯಾಯ ಜಯ ಭದ್ರಾಯ ಹರ್ಯಶ್ವಾಯ ನಮೋ ನಮಃ. ನಮೋ ನಮಃ ಸಹಸ್ರಾಂಶೋ ಆದಿತ್ಯಾಯ ನಮೋ ನಮಃ. ನೀನು ಜಯ ಸ್ವರೂಪನು. ಜಯಾಯ ಜಯ ಭದ್ರಾಯ, ಜಯ ವಿಜಯ ಎರಡೂ ಒಂದೇ, ಅಂದ್ರೆ ನೀನೇ ತಂದ್ಕೊಡೋನು, ಒಳ್ಳೇದು ಮಾಡೋನು, ಕಲ್ಯಾಣ ಉಂಟು ಮಾಡು. ಭದ್ರ ಅಂದ್ರೆ ಕಲ್ಯಾಣ, ಒಳ್ಳೇದು ಮಾಡುವಂಥದ್ದು ಅವನು ನೀನು. ನಿನ್ನ ರಥಕ್ಕೆ ಹಸಿರು ಕುದುರೆಗಳಿದೆ. ಹರಿದಶ್ವಾಯ ನಮೋ ನಮಃ, ಹಸಿರು ಕುದುರೆಗಳುಳ್ಳಂಥ ರವಿ ನಿನಗೆ ನಮಸ್ಕಾರ ಅಂತ. ನಮೋ ನಮಃ, ಪದೇ ಪದೇ ನಮಸ್ಕಾರ ಮಾಡ್ತೀನಿ. ನಮೋ ನಮಃ ಸಹಸ್ರಾಂಶೋ, ಸಹಸ್ರ ಕಿರಣಗಳುಳ್ಳವನು ಅವನು. ಆದಿತ್ಯ, ಅದಿತಿಯ ಮಗ, ಹಾಗಾಗಿ ನಿನಗೆ ಪದೇ ಪದೇ ನಮಸ್ಕಾರ ಮಾಡ್ತೀನಿ. ನಮೋ ನಮಃ ಅಂತ ಪದೇ ಪದೇ ಹೇಳ್ತಿದ್ಯಲ್ಲ ಅದಕ್ಕೆ. ನಮ ಉಗ್ರಾಯ ವೀರಾಯ ಸಾರಂಗಾಯ ನಮೋ ನಮಃ. ನಮ ಪದ್ಮ ಪ್ರಬೋಧಾಯ ಮಾರ್ತಾಂಡಾಯ ನಮೋ ನಮಃ. ಉಗ್ರ ಭಯಂಕರವಾಗಿರೋನು ಅಂದ್ರೆ ನೋಡಕ್ಕಂತೂ ಸಾಧ್ಯ ಇಲ್ಲ ತಾನೆ ಬರಿಗಣ್ಣಲ್ಲಿ. ವೀರ ಶಕ್ತಿ ಸಂಪನ್ನ ಆಗಿರೋನು, ಅಷ್ಟು ಕಿರಣ ಇರ್ಬೇಕಂದ್ರೆ ನೀನ್ ಎಂಥ ಶಕ್ತಿವಂತನಾಗಿರ್ಬೇಕು. ಎಲ್ಲಾ ಗಿಡ ಮರಗಳಿಗೆ ನೀನ್ ಅವನ ಆಶ್ರಯ ಬೇಕೇ ಬೇಕು ಅಂತ ಶಕ್ತಿ ಉಳ್ಳವನು ನೀನು. ಸಾರಂಗ ಶೀಘ್ರಗಾಮಿ, ಫಾಸ್ಟಾಗಿ ಹೋಗೋನು ಅಂತ ನಿನಗೆ ನಮಸ್ಕಾರ. ಕಮಲಗಳನ್ನು ಅರಳಿಸುವ ಪ್ರಚಂಡ ತೇಜಧಾರಿ ಮಾರ್ತಾಂಡ ನಿನಗೆ ನಮಸ್ಕಾರ. ನಮಃ ಪದ್ಮ ಪ್ರಬೋಧಾಯ ಮಾರ್ತಾಂಡಾಯ ನಮೋ ನಮಃ. ಅದೇ ಕಮಲಗಳನ್ನು ಅರಳಿಸುವ ಪ್ರಚಂಡ ತೇಜಧಾರಿ ಮಾರ್ತಾಂಡನಿಗೆ ನಮಸ್ಕಾರ. ಬ್ರಹ್ಮೇಶಾನಚ್ಯುತೇಶಾಯ ಸೂರ್ಯಾದಿತ್ಯ ವರ್ಚಸೆ ಭಾಸ್ವತೆ ಸರ್ವಭಕ್ಷಾಯ ರೌದ್ರಾಯ ವಪುಷೇ ನಮಃ. ಬ್ರಹ್ಮೇಶಾನಚ್ಯುತೇಶಾಯ, ಬ್ರಹ್ಮ ಈಶಾನ ಅಚ್ಯುತ ಈ ತ್ರಿಮೂರ್ತಿಗಳಿಗೂ ಸ್ವಾಮಿಯಾಗಿ ಇರುವೆ ನೀನು. ಸೂರ್ಯ ನಿನ್ನ ಸಂಜ್ಞೆಯಾಗಿದೆ, ಈ ಸೂರ್ಯಮಂಡಲ ನಿನ್ನ ತೇಜವಾಗಿದೆ. ಸರ್ವಭಕ್ತನಾದ ಅಗ್ನಿ ಸ್ವರೂಪನಾಗಿರುವ ನಿನಗೆ ನಮಸ್ಕಾರ. ರೌದ್ರ ರೂಪವನ್ನು ಧರಿಸುವ ನಿನಗೆ ನಮಸ್ಕಾರ. ಅದೇ ಭಾಸ್ವತೆ ಸರ್ವಭಕ್ಷಾಯ ರೌದ್ರಾಯ ವಪುಷೇ ನಮಃ. ತಮೋಘ್ನಾಯ ಹಿಮಘ್ನಾಯ ಶತ್ರುಘ್ನಾಯ ಮಿತಾತ್ಮನೆ ಕೃತಘ್ನಾಯ ದೇವಾಯ ಜ್ಯೋತಿಷಾಂಪತಯೇ ನಮಃ. ತಮೋಘ್ನಾಯ ಅಂಧಕಾರವನ್ನು ಹೋಗಲಾಡಿಸುವವನು, ನೀನು ವಿಜ್ಞಾನಿ, ಅಜ್ಞಾನವನ್ನು ಹೋಗಲಾಡಿಸುವವನು ಅಂತ. ತಮೋಘ್ನಾಯ ಹಿಮಘ್ನಾಯ, ಹಿಮ ಅಂದ್ರೆ ತಂಡಿಯನ್ನು ಹೋಗಿಸೋನು. ಶತ್ರುಘ್ನಾಯ ಶತ್ರುನಾಶನ ನಾಶಕ ನೀನು. ಕೃತಜ್ಞಾಯ ಕೃತಜ್ಞಾಯ ಕೃತಜ್ಞರನ್ನು ನಾಶ ಮಾಡೋನು. ಆಮೇಲೆ ದೇವಾಯ ಜ್ಯೋತಿಷಾಂಪತೆಯೇ, ಸಮಸ್ತ ಜ್ಯೋತಿಗಳ ಸ್ವಾಮಿ ದೇವಸ್ವರೂಪ ನಿನಗೆ ನಮಸ್ಕಾರಗಳು. 21ನೇ ಶ್ಲೋಕ. ತಪ್ತಚಾಮೀಕರಾಭಾಯ ಹರಯೇ ವಿಶ್ವಕರ್ಮಣೆ ನಮೋಸ್ತಮಭಿಘ್ನಾಯ ರುಚಯೇ ಲೋಕಸಾಕ್ಷಿಣೇ. ಕಾಯಿಸಿದ ಸ್ವರ್ಣದಂತೆ ನಿನ್ನ ಪ್ರಭೆಯಾಗಿದೆ. ಅಂದ್ರೆ ತಪ್ತ ಚಾಮೀಕರಾಭಾಯ, ಕಾಯಿಸಿದ ಸ್ವರ್ಣದಂತೆ ನಿನ್ನ ಪ್ರಭೆಯಾಗಿದೆ. ಹರಯೇ ನೀನೇ ಹರಿ ಅಂದ್ರೆ ಅಜ್ಞಾನನ್ನು ಹರಿಸುವವನು, ಹೋಗ್ಲಾಡ್ಸೋನು. ವಿಶ್ವಕರ್ಮಣೆ ವಿಶ್ವಕರ್ಮನೇ ಅಂದ್ರೆ ಜಗತ್ತನ್ನು ಸೃಷ್ಟಿಸುವವನು. ವಿಶ್ವಕರ್ಮ ಗೊತ್ತಲ್ಲ, ದೇವತೆಗಳ ಬಿಲ್ಡರ್, ಕಟ್ಟಡದನ್ನ ಕಟ್ಟಿಸುವಂಥವನು, ಸಿವಿಲ್ ಇಂಜಿನಿಯರ್. ಸೊ ಅಂದ್ರೆ ನೀನೇ ಸೃಷ್ಟಿ ಮಾಡೋನು ಅಂತ ಹೇಳ್ಬಿಟ್ಟು ವಿಶ್ವಕರ್ಮ ನೀನೇ ಜಗತ್ತನ್ನ ಸೃಷ್ಟಿಸುವನು. ನಮೋಸ್ತಮಭಿಜ್ಞಾಯ, ತಮದ ಅಂದ್ರೆ ಅಂಧಕಾರವನ್ನು ಹೋಗಲಾಡಿಸುವ ನಿನಗೆ ನಮಸ್ಕಾರ. ಲೋಕಕ್ಕೆ ಸಾಕ್ಷಿಯಾಗಿರುವನು ಪ್ರಕಾಶ ಸ್ವರೂಪನಾದ ನಿನಗೆ ನಮಸ್ಕಾರ. ನಾಶಯತ್ಯೇಷ ವೈಭೂತಂ ತಮೇವ ಸೃಜತಿ ಪ್ರಭು ಪಾಯತ್ಯೇಷ ತಪತ್ಯೇಷ ವರ್ಷತ್ಯೇಷ ಗಭಸ್ತಿಭಿಃ. 22ನೇ ಶ್ಲೋಕ ಇದು. ರಘುನಂದನ, ಭಗವಾನ್ ಸೂರ್ಯನೇ ಸಮಸ್ತ ಪ್ರಾಣಿಗಳ ಸಂಹಾರ, ಸೃಷ್ಟಿ, ಪಾಲನೆ. ಪಾಯತ್ಯೇಷ ತಪತ್ಯೇಷ ವರ್ಷತ್ಯೇಷ. ಪಾಯತ್ಯೇಷ ಅಂದ್ರೆ ಪಾಲಿಸುವವನು, ಅವನೇ ಪಾಲಿಸುವವನು. ತಪತ್ಯೇಷ ತಪವನ್ನು ಕೊಡುವವನು ಅವನೇ. ವರ್ಷತ್ಯೇಷ ಮಳೆಗರೆಯುವವನು ಅವನೇ. ಸೃಷ್ಟಿ ಪಾಲನೆ ಮಾಡುವವನು. ಕಿರಣಗಳಿಂದ ಗಭಸ್ತಿಮಾನ್, ಇವನೇ ತನ್ನ ಕಿರಣಗಳಿಂದ ತಾನು ವರ್ಷಗರೀತಾನೆ ಅಂತ. ಏಷ ಸುಪ್ತೇಷು ಜಾಗರ್ತಿ ಭೂತೇಷು ಪರಿನಿಷ್ಠಿತಃ ಏಷ ಚೈವಾಗ್ನಿಹೋತ್ರಂಚ ಫಲಂ ಚೈವಾಗ್ನಿ ಹೋತ್ರಿಣಾಂ. 23ನೇ ಶ್ಲೋಕ. ಇವನು ಎಲ್ಲಾ ಪ್ರಾಣಿಗಳಲ್ಲಿ ಅಂತರ್ಯಾಮಿಯಾಗಿರುವವನು. ಏಷ ಸುಪ್ತೇಷು ಜಾಗರ್ತಿ ಭೂತೇಷು ಪರಿನಿಷ್ಠಿತಃ, ಎಲ್ಲರಲ್ಲೂ ಒಳಗಿರುವಂಥನು ಅವನಂದ್ರೆ ಎಲ್ಲಾ ಪ್ರಾಣಿಗಳ ಅಂತರ್ಯಾಮಿಯ ರೂಪದಿಂದ ಸ್ಥಿತನಾಗಿ ಅವನು ಮಲಗಿದ್ದವರನ್ನು ಎಬ್ಬಿಸ್ತಾನೆ. ಇವನೇ ಅಗ್ನಿಹೋತ್ರ. ಏಷ ಚ ಏವ ಅಗ್ನಿಹೋತ್ರಂ ಚ ಫಲಂ ಚೈವಾಗ್ನಿಹೋತ್ರಿಣಾಂ. ಅಗ್ನಿಹೋತ್ರಿನೋನೇ, ಅಗ್ನಿ ಅಂದ್ರೆ ಅಗ್ನಿಹೋತ್ರನೋನೇ, ಅಗ್ನಿಹೋತ್ರಿನೂ ಅವನೇ ಅಂತ. ಅಂದ್ರೆ ಅಗ್ನಿಹೋತ್ರ ಮಾಡೋನವನೇ, ಅಗ್ನಿಹೋತ್ರಿನೂ ಅವನೇ.
ಚೈವಾಗ್ನಿ ಫಲಂ ಚೈವಾಗ್ನಿಹೋತ್ರಿಣಾಂ, ಅಗ್ನಿಹೋತ್ರಿ ಪುರುಷರಿಗೆ ಫಲವನ್ನು ಕೊಡುವವನು ಅವನೇ, ಅಗ್ನಿಹೋತ್ರನು ಅವನೇ, ಅದನ್ನು ಮಾಡಿದ್ದಕ್ಕೆ ಫಲ ಕೊಡುವವನು ಅವನೇ. ದೇವಾಶ್ಚ ಕ್ರತವಶ್ಚೈವ ಕ್ರತೂನಾಂ ಫಲಮೇವ ಚ ಯಾನಿ ಕೃತ್ಯಾನಿ ಲೋಕೇಶು ಸರ್ವ ಏಷು ಪರಮಪ್ರಭುಃ. ದೇವಾಶ್ಚ ಕ್ರತವಶ್ಚೈವ ಕ್ರತೂನಾಂ ಫಲಮೇಚ, ದೇವತೆ ಯಜ್ಞ ಮತ್ತು ಯಜ್ಞಗಳ ಫಲವೂ ಅವನೇ ಆಗಿದ್ದಾನೆ. ಯಾನಿ ಕೃತ್ಯಾನಿ ಲೋಕೇಶು ಸರ್ವೇಷು ಪರಮಪ್ರಭು, ಸಮಸ್ತ ಲೋಕಗಳಲ್ಲಿ ನಡೆಯುವ ಎಲ್ಲಾ ಕ್ರಿಯೆಗಳ ಫಲ ಕೊಡಲು ಇವನೇ ಸಮರ್ಥನಾಗಿದ್ದಾನೆ. ಅಂದ್ರೆ ಇವನೇ ಎಲ್ಲದಕ್ಕೂ ಫಲ ಕೊಡುವಂಥವನು. ಏನ ಮಾಪತ್ಸು ಕೃಚ್ಛ್ರೇಷು ಕಾಂತಾರೇಷು ಭಯೇಷು ಚ ಕೀರ್ತಯನ್ ಪುರುಷಃ ಕಶ್ಚಿನಾವಸೀದತಿ ರಾಘವ. ಹೇ ರಾಘವ, ವಿಪತ್ತಿನಲ್ಲಿ, ಕಷ್ಟದಲ್ಲಿ, ದುರ್ಗಮ ಮಾರ್ಗದಲ್ಲಿ, ಯಾವುದೇ ಭಯದ ಸಂದರ್ಭದಲ್ಲಿ ಯಾರೇ ಮನುಷ್ಯನು ಈ ಸೂರ್ಯದೇವನ ಕೀರ್ತನ ಮಾಡುವನೋ ಅವನು ದುಃಖ ಅನುಭವಿಸಲಾರನು. ಏನ ಮಾಪತ್ಸು ಕೃಚ್ಛ್ರೇಷು ಕಾಂತಾರೇಷು ಭಯೇಷು ಚ ಕೀರ್ತಯನ್ ಪುರುಷಃ ಕಶ್ಚಿನಾವಸೀದತಿ ರಾಘವ, ಆ ಥರ ಹೇಳ್ತಾರೆ. ನೆಕ್ಸ್ಟ್ 26ನೇ ಶ್ಲೋಕ. ಪೂಜೆಯ ಸ್ವೈ ನಮೇಕಾಗ್ರೋ ದೇವದೇವಂ ಜಗತ್ಪತಿಂ ಏತತ್ ತ್ರಿಗುಣಿತಂ ಜಪ್ತ್ವಾ ಯುದ್ಧೇಶು ವಿಜಯಿಷ್ಯಸಿ. ಅದಕ್ಕಾಗಿ ನೀನು ಏಕಾಗ್ರಚಿತ್ತನಾಗಿ ಈ ದೇವಾಧಿದೇವ ಜಗದೀಶ್ವರನ್ನು ಪೂಜಿಸು. ಈ ಆದಿತ್ಯ ಹೃದಯವನ್ನು 3 ಬಾರಿ ಜಪ ಮಾಡೋದ್ರಿಂದ ನೀನು ಯುದ್ಧದಲ್ಲಿ ವಿಜಯ ಪಡೆಯುವೆ. ಏತತ್ ತ್ರಿಗುಣಿತಂ ಜಪ್ತ್ವಾ ಯುದ್ಧೇಶು ವಿಜಯಿಷ್ಯಸಿ ಅಂತ ಹೇಳಿದ್ರು. 3 ಸಲ ಜಪ ಮಾಡು, ಅವಾಗ ನೀನು ಯುದ್ಧದಲ್ಲಿ ವಿಜಯ ಗಳಿಸ್ತೀಯ ಅಂತ. ಅಸ್ಮಿನ್ ಕ್ಷಣೇ ಮಹಾಬಾಹೋ ರಾವಣಂ ತ್ವಂ ಜಹಿಷ್ಯಸಿ ಏವ ಮುಕ್ತ್ವಾ ತಥಾಗಸ್ತ್ಯೋ ಜಗಾಮಾಸ ಯಥಾಗತಂ. ಹೇ ಮಹಾಬಾಹೋ, ನೀನು ಈಗಲೇ ರಾವಣನ ವಧಿಸಬಲ್ಲೆ. ಹೀಗೆ ಹೇಳಿ ಅಗಸ್ತ್ಯರು ಬಂದಿದ್ದ ಜಾಗಕ್ಕೆ ಏವ ಮುಕ್ತ್ವಾ ತದಾಗಸ್ತ್ಯೋ ಜಗಾಮ ಸ ಯಥಾಗತಂ, ವಾಪಸ್ ಅವ್ರ ಜಾಗಕ್ಕೆ ಹೋದ್ರು. ಏತತ್ ಶ್ರುತ್ವಾ ಮಹಾತೇಜ ನಷ್ಟಶೋಕೋ ಭವತ್ತಥಾ ಧಾರಯಾಮಾಸ ಸುಪ್ರೀತೋ ರಾಘವಃ ಪ್ರಯತಾತ್ಮವಾನ್. ಆದಿತ್ಯಂ ಪ್ರೇಕ್ಷ್ಯ ಜಪ್ತ್ವಾ ತು ಪರಮಂ ಹರ್ಷಮವಾಪ್ತವಾನ್ ತ್ರಿರಾಚಮ್ಯ ಶುಚಿರ್ಭೂತ್ವಾ ಧನುರಾದಾಯ ವೀರ್ಯವಾನ್. ರಾವಣಂ ಪ್ರೇಕ್ಷ್ಯ ಹೃಷ್ಟಾತ್ಮ ಯುದ್ಧಾಯ ಸಮುಪಾಗತಂ ಸರ್ವಯತ್ನೇನ ಮಹತಾ ವೃತ ತಸ್ಯ ವಧೇ ಭವತ್. ಇದು 28 ಮತ್ತು 30ನೇ ಶ್ಲೋಕ.
ಅವ್ರ ಉಪದೇಶ ಕೇಳಿದ ಮೇಲೆ ಶ್ರೀರಾಮಚಂದ್ರ ಶೋಕ ಎಲ್ಲ ನಾಶ ಆಯಿತು ಅಂತ. ಏತತ್ ಶ್ರುತ್ವ ಮಹಾತೇಜ ನಷ್ಟ ಶೋಕೋ ಭವತ್ತದ, ಅಂದ್ರೆ ಅದ್ ಅವ್ರು ಹೇಳಿದ್ಮೇಲೆ ಅವನ ಚಿಂತೆ ಎಲ್ಲ ನಾಶ ಆಯ್ತು ಅಂತ. ಧಾರಯಾಮಾಸ ಸುಪ್ರೀತೋ ರಾಘವ ಪ್ರಯತಾತ್ಮವಾನ್, ಅಂದ್ರೆ ಶುದ್ಧ ಚಿತ್ತದಿಂದ ಆದಿತ್ಯವನ್ನು ಧರಿಸಿ 3 ಬಾರಿ ಆಚಮನ ಮಾಡಿ ಜಪ ಮಾಡಿದನು. ಇದರಿಂದ ಅವನಿಗೆ ತುಂಬಾ ಹರ್ಷವಾಯಿತು. ಆದಿತ್ಯಂ ಪ್ರೇಕ್ಷ ಜಪ್ತೇತು ಪರಂ ಹರ್ಷಮವಾಪ್ತನ, ತುಂಬಾ ತ್ರಿರಾಚಮ್ಯ ಮಾಡಿ ಶುಚಿರ್ಭೂತನಾಗಿ ಆ 3 ಬಾರಿ ಆಚಮನ ಮಾಡಿ ಶುದ್ಧನಾಗಿ ಆದಿತ್ಯ ಜಪವನ್ನ 3 ಬಾರಿ ಹೇಳಿ ತುಂಬಾ ಸಂತೋಷ ಆಯ್ತು ಅವನಿಗೆ. ಮತ್ತೆ ಪರಮ ಪರಾಕ್ರಮಿ ರಘುನಾಥನ್ ಧನುಸ್ಸನ್ನು ಎತ್ತಿಕೊಂಡು ರಾವಣನ ಕಡೆಗೆ ನೋಡಿದನು ಹಾಗೂ ಉತ್ಸಾಹದಿಂದ ವಿಜಯ ಪಡೆಯಲು ಮುಂದುವರಿದನು. ಸರ್ವ ಪ್ರಯತ್ನದಿಂದ ರಾವಣನ ವಧಿಸಲು ನಿಶ್ಚಯಿಸಿದನು. ಅದೇ ರಾವಣಂ ಪ್ರೇಕ್ಷ ಹೃಷ್ಟಾತ್ಮ ಜಯಾರ್ಥಂ ಸಮುಪಾಗತಂ ಸರ್ವಯತ್ನೇನ ಮಹತಾವೃತ ತಸ್ಯ ವಧೆ ಭವತ್. ಅಥ ರವಿರವದ, ಈ 31ನೇ ಶ್ಲೋಕ. ಅಥ ರವಿರವದರ ನಿರೀಕ್ಷ್ಯ ರಾಮಂ ಮುದಿತಮನಾಹ ಪರಮಂ ಪ್ರಹೃಷ್ಯಮಾಣಃ ನಿಶಿಚರಪತಿ ಸಂಕ್ಷಯಂ ವಿದಿತ್ವಾ ಸುರಗಣ ಮಧ್ಯಗತೋ ವಚಸ್ತ್ವರೇತಿ. ಆಗ ದೇವತೆಗಳೆಲ್ಲ ನಿಂತಿದ್ದು ಭಗವಾನ್ ಸೂರ್ಯನು ಪ್ರಸನ್ನಾಗಿ ಶ್ರೀರಾಮನ ಕಡೆ ನೋಡಿ ನಿಶಾಚರ ರಾವಣನ ವಿನಾಶದ ಸಮಯ ಬಂತು ಅಂತ ಹರ್ಷದಿಂದ ರಘುನಂದನ ಈಗ ತ್ವರೆ ಮಾಡು, ಅಂದ್ರೆ ಶುರು ಯುದ್ಧ ಪ್ರಾರಂಭ ಮಾಡು, ಧನಸ್ಸು ಹಿಡಿದು ಬಾಣ ಬಿಡು ಅಂತ ಅವನಿಗೆ ಹೇಳ್ತಾನೆ. ಇತ್ಯಾರ್ಷೆ ಶ್ರೀಮದ್ ರಾಮಾಯಣ ಯುದ್ಧಕಾಂಡೆ ಆದಿತ್ಯ ಹೃದಯ ನಾಮ ಪಂಚಮಾಧಿಕ ಶತತಮ ಸರ್ಗ. ಯುದ್ಧಕಾಂಡದಲ್ಲಿ 105ನೇ ಸರ್ಗದಲ್ಲಿ ಬರುವಂಥ ಆದಿತ್ಯ ಹೃದಯದ ಸ್ತೋತ್ರಾರ್ಥ ಇದು. ಹರಿ ಓಂ. ಎಲ್ಲರಿಗೂ ಒಳ್ಳೆಯದಾಗಲಿ.